ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಮುಸಲ್ಮಾನರು ವೋಟ್ ಕೊಡಲಿಲ್ಲ ಎಂದರೆ ಬಿಜೆಪಿ ಅಭ್ಯರ್ಥಿಗಳು ಗೆಲ್ಲಲು ಸಾಧ್ಯವೇ ಇಲ್ಲ, ಖಾದರ್ ಸುಬಾನ್ ಖಾನ್ ಹೇಳಿಕೆ. ಬಿಜೆಪಿಯ ಕೆಲ ಮುಖಂಡರು ಕೆಲ ದಿನಗಳ ಹಿಂದೆ ಮುಸಲ್ಮಾನರನ್ನ ಕುರಿತು ಅವಹೇಳನಕಾರಿ ಭಾಷಣಗಳನ್ನ ಮಾಡುತ್ತಿರುವುದು ಖಂಡನೀಯ ಎಂದು ಸಮಾಜವಾದಿ ಜನತಾ ಪಕ್ಷದ ಅಭ್ಯರ್ಥಿಯಾದ ಖಾದರ್ ಸುಬಾನ್ ಖಾನ್ ಹೇಳಿದರು. ವರದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯ ಮುಖಂಡರುಗಳು ಮುಸಲ್ಮಾನರ ಮತಗಳು ಇಲ್ಲದೆ ಗೆಲ್ಲಲು ಸಾಧ್ಯವೇ ಇಲ್ಲ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳಿಗೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು. ಬಿಜೆಪಿಯ ಮುಖಂಡರಾದ ಈಶ್ವರಪ್ಪನವರು ಮೊದಲು ತಮ್ಮ ಬಾಯಿಗೆ ಬೀಗ ಹಾಕಿ ಮುಸಲ್ಮಾನರನ್ನ ಕುರಿತು ಮಾತನಾಡುವ ಹಕ್ಕು ನಿಮಗಿಲ್ಲ. ಮುಸಲ್ಮಾನರು ಬಿಜೆಪಿಯ ಕಚೇರಿಯ ಕಸಗುಡಿಸುವ ಕೆಲಸ ನಮಗೇನು, ಮೊದಲು ನೀವು ನಿಮ್ಮ ಹೇಳಿಕೆಯನ್ನ ವಾಪಸ್ ಪಡೆಯಿರಿ. ಯಾವ ಮುಸಲ್ಮಾನನು ಕೂಡ ನಿಮ್ಮ ಬಾಗಿಲಿಗೆ ಟಿಕೆಟ್ ಕೊಡಿ ಎಂದು ಬಂದಿಲ್ಲ ಎಂದರು. ಈ ಸಂದರ್ಭದಲ್ಲಿ ಮೊಹಮ್ಮದ್ ರಫೀಕ್, ಅಬ್ದುಲ್ ಖಾನ್ ರೆಹಮಾನ್, ಅಬ್ದುಲ್ ರೆಹಮಾನ್ ನಾಸಿರ್, ಬಶೀರ್, ಹನುಮಂತರೆಡ್ಡಿ ಸೇರಿದಂತೆ ಹಲವಾರು ಮಂದಿ ಭಾಗವಹಿಸಿದ್ದರು. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾರವರ ವರದಿ.
ಕೊಂಡು ಮಾತ್ರ ಇವರು ಅವರಿಗೆ ಫಲ ಫಲಾನು ಫಲಾನುಭವಿಗಳಿಗೆ ಅನ್ಯಾಯ ಆಗ್ತಾಯಿದೆ. ಇವತ್ತು ತಗೊಂಡು ಇರೋರಿಗೆ ತಗೊಳ್ತಾ ಇದ್ದಾರೆ. ಇವತ್ತು ಯಾರು ಸಾಲ ಇಪ್ಪತ್ತೈದು ಸಾವಿರ ಆಗಿರಲಿ, ಐವತ್ತು ಸಾವಿರ ಆಗಿರಲಿ, ಐದು ಲಕ್ಷ ಆಗಿರಲಿ, ಯಾವುದೇ ಒಂದು ವಿಧವಾದ ಸಾಲ ಕೊಡುವಾಗ ಅವ್ರಿಗೆ ಬೇಕಾಗಿರೋರಿಗೆ ಮಾತ್ರ, ಅವ್ರ ಮಧ್ಯವರ್ತಿಗಳು ಯಾರಿರ್ತಾರೆ ಅವ್ರಿಗೆ ಬೇಕಾಗಿರೋರ್ಗೆ ಮಾತ್ರ ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ಈಗಿನ ಜನತೆಯ ಒಂದು ಅಭಿಪ್ರಾಯವಾಗಿದೆ. ಇಲ್ಲಿ ಯಾರಿಗೂ ಸಾಲ ಆಗಿಲ್ಲ. ಸುಮಾರು ಅಂದರೆ ನಲವತ್ತೈವತ್ತು ಸಾವಿರ ಅಪ್ಲಿಕೇಶನ್ ಹೋದ್ರೂ ಸಹ ಅದರಾಗಿ ಅವರು ಬೆಂಬಲಿಗರು ಯಾರಿದ್ದಾರೆ ಅವ್ರ ಕುಟುಂಬಗಳಿಗೆ ಮಾತ್ರ ಸಮೇತ ಮಂಜೂರಾಗಿದೆ ಅಂತ ಒಂದು ಜನಗಳಲ್ಲಿ ಸಾಮಾನ್ಯವಾಗಿ ಕೇಳಿಬರ್ತಾ ಇದೆ ಇವಾಗ. ಹಾಗಾಗಿ ಇವತ್ತು ಏನು ನಾನು ಪ್ರಚಾರದ ಸಮಯದಲ್ಲಿ ಬರ್ತಾ ಇದ್ದೀನಿ, ನನ್ನ ಒಂದು ಆಶ್ವಾಸನೆ ಇಲ್ದಿರ, ಯಾವುದೇ ಒಂದು ಆಶ್ವಾಸನೆ ನಾನು ಜನಗಳಿಗೆ ಕೊಡ್ದಿರ, ನಾನು ಆ ಜನಗಳಿಂದ ಪ್ರೀತಿ ವಿಶ್ವಾಸದಿಂದ ಮತವನ್ನು ಕೇಳ್ತಾ ಇದ್ದೀನಿ ಇವತ್ತು. ಆ ಥರ ಇವರು ಮತ ಕೇಳ್ದಿರ ನಾನು ಅದು ಮಾಡ್ತೀನಿ, ನಾನು ಇದು ಮಾಡ್ತೀನಿ ಅಂತ ಹೇಳಿ ನೋಡ್ರಿ. ಇವತ್ತು ಇವತ್ತು ಒಬ್ಬ ಪ್ರಭಾವಿ ವ್ಯಕ್ತಿ ಒಬ್ರು ಹೇಳಿದ್ದಾರೆ, ನಾನು ಈಗ ಎತ್ತಿನ ಹೊಳೆ ನೀರು ಹರಿಸ್ಬಿಟ್ಟು ನನ್ನ ಪ್ರಾಣ ತ್ಯಾಗ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟಿದ್ದಾರೆ. ಈಗಲೇ ತ್ಯಾಗ ಮಾಡಿಬಿಟ್ರೆ ಒಳ್ಳೇದಲ್ವಾ? ಇಷ್ಟು ವರ್ಷ ಹತ್ತು ವರ್ಷ ತಾಲ ಇದು ಕ್ಷೇತ್ರದ ಜನತೆ ಎಲ್ಲನೂ ಅವ್ರಿಗೆ ತೀರ್ಮಾನ ಕೊಟ್ಟು ಬೆಂಬಲಿಸಿ ಕಳಿಸಿದಾರಲ್ಲ, ಹತ್ತು ವರ್ಷದಲ್ಲಿ ಏನು ಮಾಡಿದಾರೆ ಅವರು? ಯಾವುದೇ ಒಂದು ರಸ್ತೆ ಮಾಡಿದಾರ ಸರಿಯಾಗಿ? ಇವತ್ತು ಎಲ್ಲ ಹಳ್ಳಿ ಕಡೆ ಇರ್ತಕ್ಕಂಥ ಸರ ಇದು ರಸ್ತೆಗಳು ಏನಾಗಿದ್ದಾವೆ ಇವತ್ತು? ಆ ಹೆಣ್ಣು ಮಗು ಒಂದು ಗರ್ಭ ಇದು ಒಂದು ಇದು ಪ್ರಸ ಡೆಲಿವರಿ ಸಮಯದಲ್ಲಿ ಆ ರಸ್ತೆಗಳಲ್ಲಿ ಸಾಗುವಾಗ ಅಷ್ಟೊಂದು ನೋವು ತಿಂತಾ ಇದೆ ಒಂದು ಹೆಣ್ಣು ಮಗು ಅಂದರೆ, ಇವ್ರಿಗೆ ಏನಾದರೂ ಸ್ವಲ್ಪ ಆದರೂ ಏನನ್ನ ಮಾನ ಮರ್ಯಾದೆ ಇದೆಯಾ ಇವ್ರಿಗೆ? ಇಲ್ಲ. ಆಮೇಲೆ ಇನ್ನೊಂದು, ಮುಸಲ್ಮಾನರು ಮುಸಲ್ಮಾನರು ಓಟೇ ನಮಗೆ ಬೇಕಾಗಿಲ್ಲ, ಮುಸಲ್ಮಾನರು ಅವರು ಹತ್ತು ವರ್ಷಗಳು ನಮ್ಮ ಕೆಳಗಡೆ ಕೆಲಸ ಮಾಡಲಿ ಅಂತ ಅವ್ರಿಗೆ ನಾವು ಟಿಕೆಟ್ ಕೊಡ್ತೀವಿ ಅಂತ ಒಬ್ಬರು ಸಾಮಾನ್ಯವಾಗಿ ಹೇಳ್ತಾ ಇದ್ದಾರೆ ಇವತ್ತು ಸಭೆಗಳಲ್ಲಿ. ಆದರೆ ಅವ್ರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಇವತ್ತು. ಇವತ್ತು ನಾವು ಮುಸ್ಲಿಮ್ಸ್ ಓಟಲ್ಲಿ ನೀವು ಜಾಸ್ತಿ ಜನ ಗೆದ್ದಿರೋರು ಇದ್ದೀರಿ ಸ್ವಾಮಿ, ಅದು ನೀವು ಅರ್ಥ ಮಾಡ್ಕೊಳ್ಳಿ. ಮುಸ್ಲಿಮ್ಸ್ ಓಟ್ ಏನಿದೆ, ಮುಸ್ಲಿಮರನ್ನ ನೀವು ಕಡೆಗಣಿಸ್ತಾ ಇದ್ದೀರಾ ಇವತ್ತು. ಇವತ್ತು ಜಾತಿ ರಾಜಕೀಯದ ಬೀಜ ಬಿತ್ತುತ್ತಾ ಇದ್ದೀರಾ ನೀವು. ಆ ಜಾತಿ ರಾಜಕೀಯ ಜಾತಿ ರಾಜಕೀಯದಿಂದ ನೆಮ್ಮದಿ ಕೆಡಿಸ್ತಾ ಇದ್ದೀರಾ, ಜನಗಳು ನೆಮ್ಮದಿ ಕೆಡಿಸ್ತಾ ಇದ್ದೀರಾ ನೀವು. ಇವತ್ತು ಏನಂತೀರಾ ನೀವು ಆರ್ ಎಸ್ ಎಸ್ ಅಂತೀರಾ, ಇವತ್ತೇನಂದ್ರ ಬಜರಂಗ ದಳ ಅಂತೀರಾ, ಇವತ್ತೇನಂತೀರಾ ಹೋಗ್ಬಿಟ್ಟು ಮುಸ್ಲಿಮ್ಸ್ ಅಂತೀರಾ, ಇನ್ನೊಂದು ಜಾತಿ ಎಸ್ ಸಿ ಎಸ್ ಟಿ ಅಂತ ಇದ್ದೀರಾ ನೀವು. ಆ ಎಲ್ಲರಿಗೂ ಮಾನವತೆಯನ್ನು ಮರೆತು ಬಿಟ್ಟು ನೀವು ಇವತ್ತು ಜಾತಿ ರಾಜಕಾರಣ ನೀವು ಮಾಡ್ತಾ ಇದ್ದೀರಿ ಹೊರತು ಬೇರೆಯವ್ರು ಯಾರು ಜಾತಿ ರಾಜಕಾರಣ ಮಾಡ್ತಾ ಇಲ್ಲ. ನೀವು ವಿಂಗಡಣೆ ಮಾಡ್ತಾ ಇದ್ದೀರಿ, ಇವನು ಮುಸ್ಲಿಮು, ಇವನು ಹಿಂದೂ, ಇವನು ಎಸ್ ಸಿ, ಇವನು ಎಸ್ ಟಿ ಅಂತ ಹೇಳ್ಬಿಟ್ಟು ನೀವು ಇವತ್ತು ಈ ಒಂದು ದ್ರೋ ಧೋರಣೆ ಮಾಡ್ತಾ ಇದ್ದಾರೆ, ನಮ್ಮ ದೇಶದ ಧೋರಣೆ ಅಂತ ಹೇಳ್ಬೋದು ಇದು. ಆಮೇಲೆ ಇನ್ನೊಬ್ರು ಹೇಳ್ತಾರೆ ಸಂವಿಧಾನನೇ ಕಿತ್ತಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು. ಸ್ವಾಮಿ ಇವತ್ತು ನಿಜ ಅಂತ ಹೇಳ್ತೀನಿ ತಿಳ್ಕೊಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆವತ್ತು ಏನಾದರೂ ನಿಮಗೆ ಸಂವಿಧಾನ ಬರ್ದಿರಲಿಲ್ಲ, ಬರೀ ಬರೆದು ನಿಮಗೆ ರಕ್ಷಣೆ ಕೊಟ್ಟಿರಲಿಲ್ಲ ಅಂದಿದ್ರೆ ಇವತ್ತು ನೀವು ಕೊಚ್ಚೆ ನೀರು ಕುಡಿಬೇಕಾಗಿತ್ತು. ಇವತ್ತು ಕೊಚ್ಚೆ ನೀರು ಕುಡಿಯೋ ಪರಿಸ್ಥಿತಿ ಇರ್ತಾಯಿತ್ತು ನಿಮಗೆ ಇವತ್ತು. ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಕಿತ್ತಾಕ್ತೀನಿ ಅಂತ ಹೊರಟಿದ್ದೀರಾ ನೀವು. ಆ ಸಂವಿಧಾನದಲ್ಲೇನೆ ಸ್ವಾಮಿ ನೀವು ಇವತ್ತು ಇವತ್ತು ಹೋಗ್ಬಿಟ್ಟು ರಾಜಕಾರಣಿಗಳಾಗಿ ನಿಮ್ಮ ಏನು ಹುದ್ದೆ ಬೇಕು ಅಲಂಕರಿಸ್ಕೊಂಡು ನೀವು ಮಾಡಿಕೊಂಡು ಅಲ್ಲಿ ಡೆಲ್ಲಿನಲ್ಲಿ ಏನು ಕೂತಿದ್ದೀರಾ ಎ ಸಿ ರೂಮಲ್ಲಿ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದಾನೇ ನೀವು ಇವತ್ತು ಆ ಹುದ್ದೆಗೆ ಹೋಗಿರೋದು. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಸಂವಿಧಾನ ಬರೆದಿರ್ಲಿಲ್ಲ ಅಂದಿದ್ರೆ ಇವತ್ತು ನೀವು ರಸ್ತೆ ಬದಿನಲ್ಲಿ ಚರಂಡಿ ನೀರು, ಕೊಚ್ಚೆ ನೀರು ಕುಡಿಬೇಕಾಗಿತ್ತು. ಇವತ್ತು ನೀವು ಇವತ್ತು ಎ ಸಿನಲ್ಲಿ ಕೂತ್ಕೊಂಡು ಅಲ್ಲಿ ಫಿಲ್ಟರ್ ನೀರು ಅವು ಇವು ಕುಡಿತಾ ಇರೋದಲ್ಲ. ಇವತ್ತು ಜಳ ಬಡ ಜನರು ಬಡ ಜನರು ಬಡ ಜನರಂಗೆ ಇದ್ದಾರೆ. ನೀವು ಎ ಸಿ ರೂಮ್ನ ಕೂತ್ಕೋಬೇಕಾದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನನೇ ಸ್ವಾಮಿ. ಇವತ್ತು ಆ ಸಂವಿಧಾನನ ಕಿತ್ತಾಕ್ಬಿಡ್ತೀನಿ ಅಂತ ನೀವು ಹೊರಟಿದ್ದೀರಾ, ಮತ್ತೆ ಕೊನೆಗೆ ಬರ್ತಾ ಇದ್ದೀರಾ ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ ಬರ್ತಾ ಇದ್ದೀರಾ. ಆದರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ಷಣೆ ಇಲ್ಲ, ಅದು ಅವ್ರನ್ನ ಹೆಸರನ್ನ ನೀವು ಮುಂದೆ ಇಟ್ಕೊಂಡು ಬರಲಿಲ್ಲ ಅಂದರೆ ನಿಮ್ಮ ಪರಿಸ್ಥಿತಿ ಅಧೋಗತಿ ಆಗುತ್ತೆ. ಇವತ್ತು ಆ ಪುಣ್ಯಾತ್ಮ ಬರೆದಿರ್ತಕ್ಕಂಥ ಸಂವಿಧಾನವನ್ನ ತೆಗಿತೀವಿ ಅಂತ ನೀವು ಹೊರಟಿದ್ದೀರಲ್ಲ, ಅದು ತೆಗೆದು ನೋಡ್ರಿ, ಅದನ್ನ ಮುಟ್ಟಿ ನೋಡ್ರಿ, ಆಮೇಲೆ ಗೊತ್ತಾಗುತ್ತೆ ನಿಮಗೆ. ಇಷ್ಟು ಸಮಯದಲ್ಲಿ ನೀವು ಆರ್ ಎಸ್ ಎಸ್ ಅಂತೀರಾ, ಬಜರಂಗ ದಳ ಅಂತೀರಾ, ನಾನು ಎತ್ತಿನೊಳೆ ನೀರು ತಂದು ತರ್ತೀನಿ ಅಂತೀರಾ. ನೀವು ಒಂದು ಕಡೆ ನೀವು ಜಾತಿ ರಾಜಕಾರಣ ಮಾಡ್ತೀರಾ, ಇನ್ನೊಂದು ಕಡೆ ಇವರು ಸುಲಿಗೆ ಕೆಲಸ ಮಾಡ್ತಾ ಇದ್ದೀರಾ, ಇನ್ನೊಂದು ಕಡೆ ಸು ಸುಲಿತಾ ಇದ್ದಾರೆ ಜನಗಳನ್ನ, ಬಡ ಜನಗಳನ್ನ. ಯಾರಿಗೂ ಉದ್ಧಾರ ಮಾಡಿದ್ದೀರಿ ನೀವು? ಯಾವುದೊಂದು ಹೈಲೈಟ್ ಆಸ್ಪತ್ರೆ ಇದೆಯಾ ನಮ್ಮ ಕ್ಷೇತ್ರದಲ್ಲಿ? ಯಾವುದನ್ನ ಒಂದು ಒಳ್ಳೆ ನೀರು ಅವಕಾಶ ಮಾಡಿಕೊಟ್ಟಿದ್ದೀರಾ ಜನಗಳಿಗೆ? ಏನನ್ನ ಯಾವ್ದನ್ನ ಲೋನು ಲೋನ್ ಮಾಡಿಸಿ ಯಾವ್ದನ್ನ ಒಂದು ಕೈಗಾರಿಕೆಗಳನ್ನು ಮಾಡಿಸಿ ಸ್ಥಾಪನೆ ಮಾಡಿದ್ದೀರಾ? ಕೋಟಿ ಕೋಟಿ ನೂರಾರು ಎಕರೆ ಜಮೀನುಗಳು ಮಾಡ್ಕೊಂಡಿರೋ ಸಂದರ್ಭಗಳಿದ್ದಾವೆ. ನೀವು ಅದನ್ನು ನೀವು ಫಸ್ಟ್ ನಿಮ್ಮ ಮನದಲ್ಲಿ ಕೊಡ್ರಿ. ಇವತ್ತು ಏನು ಅಪ್ಲಿಕೇಶನ್ಗೆ ಹೋಗಿ ನಾನು ಸಾಲ ಇಷ್ಟೈತೆ ಅಷ್ಟೈತೆ ಅಂತ ಹೇಳ್ಬಿಟ್ಟು ಅಪ್ಲಿಕೇಶನಲ್ಲಿ ತೋರಿಸ್ಕೊಳ್ತಾ ಇದ್ದೀರಾ. ಆ ಸಾಲ ತೀರಿಸ್ಕೊಳ್ಳೋಕೆ ಮಾತ್ರ ನೀವು ಓಟ್ ಕೇಳಕ್ಕೆ ಬಂದಿದ್ದೀರಾ. ಇವಾಗ ಆ ಸಾಲಗಳು ತೀರಿಸ್ಕೊಳ್ಳೋಕೆ ನೀವು ಓಟ್ಗಳು ಅಲ್ಲ. ಮುಸ್ಲಿಮ್ಸ್ ಮುಸ್ಲಿಮ್ಸ್ ಅನ್ನೋರು ನಿಮ್ಮ ಮನೆ ಜೀತದಳಗಳಲ್ಲ. ಇವತ್ತು ಎಲ್ಲರಿಗೂ ಸಮಾನ ಹಕ್ಕಿದೆ. ಸ್ವಾತಂತ್ರ್ಯ ಬಂದಾಗ್ಲಿಂದನೂ ಸಮಾನ ಹಕ್ಕಿದೆ. ಆ ಹಕ್ಕಿನಲ್ಲಿ ನಾವು ಇವತ್ತು ಮುಸ್ಲಿಮ್ಸ್ ಏನಿದ್ದಾರೆ, ಇವತ್ತು ಚಾಕ್ಲೇಟ್ ಮಾರಿ ನಾವು ಜೀವನ ಮಾಡ್ತೀವಿ. ಚಾಕ್ಲೇಟಿಂದ ಹಿಡಿದು ದಿವಾನ್ವರೆಗೂ, ಚಾಕ್ಲೇಟ್ ಮಾರೋರಿಂದ ಹಿಡಿದು ದಿವಾನ್ವರೆಗೂ ಇದ್ದೀವಿ ನಾವು ಇವತ್ತು. ಅದನ್ನು ನೀವು ಗಮನದಲ್ಲಿ ಇಟ್ಕೊಳ್ರಿ. ನೀವು ಇವತ್ತು ಹೇಳ್ತಾ ಇದ್ದೀನಿ, ಇವತ್ತು ನಾವು ಮುಸ್ಲಿಮ್ಸ್ ಇವತ್ತು ಏನಿದೆ, ಮುಸ್ಲಿಮ್ಸ್ ಓಟಿಂದ ಕೆಲವರು ಎಷ್ಟು ನಿಮ್ಮ ಬಿ ಜೆ ಪಿನವ್ರು ಗೆದ್ದಿಲ್ಲ. ಮುಸ್ಲಿಮ್ಸ್ ಓಟಿಂದ ನೀವು ಎಷ್ಟು ಜನ ಬಿ ಜೆ ಪಿನವರು ಅಧಿಕಾರ ಚಲಾಯಿಸ್ತಾ ಇಲ್ಲ ನೀವು. ಇವತ್ತು ಮುಸ್ಲಿಮ್ಸ್ ಓಟಿಂದ ಬೇಕಾಗಿಲ್ಲ. ಮುಸ್ಲಿಮ್ಸ್ಗೆ ನಾವು ಯಾವುದೇ ಸ್ಥಾನಮಾನ ಕೊಟ್ಟಿಲ್ಲ, ಕೊಡಲ್ಲ. ಯಾವುದೇ ಯಾರು ಭಿಕ್ಷೆ ಬಂದು ಬೇಡ್ಕೊಂಡು ಬಂದು ಮುಸ್ಲಿಮ್ಸ್ ಕೇಳಿಲ್ಲ ನಿಮಗೆ. ಯಾವುದು ನಮಗೆ ಸೀಟ್ ಕೊಡಿ ಅಂತ ಹೇಳ್ಬಿಟ್ಟು ಯಾರು ಭಿಕ್ಷೆ ಬಂದು ಕೇಳಿಲ್ಲ. ಪ್ರಜಾಪ್ರಭುತ್ವ ಜಾತ್ಯತೀತ ರಾಷ್ಟ್ರ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.